Hello and welcome to the fifth episode of Ghanraj show.
ಏ ಹಾಯ್, ಎಲ್ರಿಗೂ ನಮಸ್ಕಾರ.
ನಮಸ್ಕಾರ. ಇವತ್ತು ನಾವು ಎರಡು ವಿಡಿಯೋ ಹಿಂದೆ ಮಾಡಿದ್ವಲ್ಲ, ಅದಕ್ಕೆ ಮುಂದುವರಿದ ಭಾಗವಾಗಿ ಮತ್ತೆ ಕೊನೆಯ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ಮೊದಲು ನಾವು ಯಾವ ಅಫೆನ್ಸಿಗೆ ಅರೆಸ್ಟ್ ಮಾಡ್ಬೋದು, ಮಾಡೋಕ್ಕಾಗಲ್ಲ ಅನ್ನೋದ್ರ ಬಗ್ಗೆ ಮಾತಾಡಿದ್ವಿ. ಆಮೇಲೆ ಯಾವುದಕ್ಕೆ ಜಾಮೀನು ಸಿಗುತ್ತೆ, ಜಾಮೀನು ಸಿಗಲ್ಲ ಅನ್ನೋದಕ್ಕೆ ಬೇಲ್ ಬಗ್ಗೆ ಮಾತಾಡಿದ್ವಿ. ಇನ್ನು ಮೂರನೇದು ಬರುವಂಥದ್ದು ಯಾವ ಅಫೆನ್ಸಿಗೆ ರಾಜಿ ಆಗ್ಬೋದು ಮತ್ತು ರಾಜಿ ಆಗೋಕ್ಕಾಗಲ್ಲ ಅಂತ, compoundable offence ಮತ್ತು non compoundable offence.
And non Compoundable, yes.
ಈ ಕ್ರೈಮಲ್ಲಿ ಮತ್ತು ಸಿವಿಲ್ ಮ್ಯಾಟ್ರಲ್ಲಿ ಇದೊಂದು ಡಿಫ್ರೆನ್ಸ್ ಅಲ್ಲ ರಾಜೇಂದ್ರ?
ಹೌದು, ಯಾವಾಗ ಬೇಕಾದ್ರೂ ರಾಜಿ ಆಗ್ಬೋದು.
ಸಿವಿಲಲ್ಲಿ ಎಷ್ಟೊತ್ತಿ ಬೇಕಾದ್ರೂ ಎರಡು ಪಾರ್ಟಿ ಎತ್ತಾಕೊಂಡು ಅವರು.
ಒಂದು ಜಡ್ಜ್ಗೆ ಒಂದು ಮೆಮೊ ಬರ್ಕೊಟ್ರು ಸಾಕು, ನಾವಿಬ್ಬರು ರಾಜಿ ಆಗಿದ್ದೀವಿ ಅಂತ ಎರಡು ಪಾರ್ಟಿಗಳು.
ಓಕೆ.
ಓಕೆ ಅಪ್ಪ, ನೀವು ಸೂಟ್ನ ವಾಪಸ್ ತಗೊಳ್ಳಿ ಅಂತ ಹೇಳ್ತಾರೆ. ಇಲ್ಲಾಂದರೆ ಅದನ್ನು ಅಲ್ಲೇ ಕಾಂಪ್ರಮೈಸ್ಡ್ ಅಂತ ಹೇಳ್ಬಿಟ್ಟು ಮುಗಿಸ್ತಾರೆ.
ಓಕೆ, ಅದೇ ಕ್ರೈಮಲ್ಲಿ ಈಗ ನಾನು ರಾಜೇಂದ್ರ ಒಂದು ಗನ್ ಇಟ್ಬಿಟ್ಟು ಮಗನೇ ಶೂಟ್ ಮಾಡಿಬಿಡ್ತೀನಿ ಅಂತ ಟ್ರಿಗರ್ ಪ್ರೆಸ್ ಮಾಡಕ್ಕೆ ಹೋದೆ ಅಂತ ಹೇಳಿದರೆ ಅದು ಅಟೆಂಪ್ಟ್ ಮರ್ಡರ್ ಆಯಿತು.
ಹ್ಞೂ, ಡೆಫಿನೆಟ್ಲಿ.
ಬಟ್ ನಾಳೆಗೆ ನಾನು ಅವನು ಕ್ಲೋಸ್ ಫ್ರೆಂಡ್ ಅಂತ ಸೀದಾ ಎತ್ಕೊಂಡು ಬರೋಕ್ಕಾಗಲ್ಲ.
ಹ್ಞೂ
ಸೊ ಅದಕ್ಕೆ compoundable ಆ್ಯಂಡ್ non compoundable ಲಾದಲ್ಲಿ ಲಿಸ್ಟ್ ಮಾಡಿಬಿಟ್ಟಿದ್ದಾರೆ, ಯಾವುದಕ್ಕೆ ನೀವು ರಾಜಿ ಆಗ್ಬೋದು, ಯಾವುದಕ್ಕೆ ರಾಜಿ ಆಗಕ್ಕಾಗಲ್ಲ ಅನ್ನೋದ್ರ ಬಗ್ಗೆ ಲಿಸ್ಟ್ ಇದೆ.
ಹ್ಞೂ
ನಿಮಗೆ ಬೇಸ್ ಅಂಡರ್ಸ್ಟ್ಯಾಂಡಿಂಗ್ ಬೇಕಂತ ಹೇಳಿದರೆ, ಯಾವ ಅಪರಾಧದ ಸ್ವರೂಪ ತುಂಬ ಸೀರಿಯಸ್ ಆಗಿರಲ್ಲ, ಗ್ರೇವ್ ಅಫೆನ್ಸ್ ಇರಲ್ಲ, ಸೀರಿಯಸ್ ಅಫೆನ್ಸ್ ಇರಲ್ಲ, ತುಂಬ ದೊಡ್ಡ ಪನಿಷ್ಮೆಂಟ್ ಇರಲ್ಲ, ಅಂಥದ್ರಲ್ಲಿ ಯೂಶ್ವಲಿ ರಾಜಿ ಆಗೋದಕ್ಕೆ ಅಪಾರ್ಚುನಿಟಿ ಇರುತ್ತೆ. ಮತ್ತು ಯಾವುದರಲ್ಲಿ ಅದಕ್ಕಿಂತ ಜಾಸ್ತಿ ಸಿವಿಯರ್ ಗ್ರೇವ್ ಅಫೆನ್ಸ್ ಇದೆ, ಪನಿಷ್ಮೆಂಟ್ ಜಾಸ್ತಿ ಇದೆ ಅನ್ನೋದ್ರ ಅಲ್ಲಿ ಡೆಫಿನೆಟ್ಲಿ ರಾಜಿ ಆಗೋಕ್ಕಾಗಲ್ಲ. ಅದಕ್ಕಿಂತಲೂ ಸಿಂಪಲ್ ಆಗಿ ಇನ್ನೊಂದು ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಬೋದಂದರೆ, ಯಾವ ಅಫೆನ್ಸಿಗೆ ಇಬ್ಬರು ಪ್ರೈವೇಟ್ ಪಾರ್ಟಿಗೆ ಮಾತ್ರ ತೊಂದರೆ ಆಗಿದೆ ಅಂತ ಅನಿಸುತ್ತೆ, ಅಲ್ಲಿ ರಾಜಿ ಆಗೋ ಅಪಾರ್ಚುನಿಟಿ ಸ್ವಲ್ಪ ಜಾಸ್ತಿ ಇರುತ್ತೆ. ಅದೇ ನಾವು ಏನು ಹೇಳ್ತೀವಿ, ಅಫೆನ್ಸಸ್ ಅಗೇನ್ಸ್ಟ್ the state ಅಂತ, ಜನರಿಗೆಲ್ಲ ಡಿಸ್ಟರ್ಬ್ ಆಗಿದೆ, ಒಂದು ತಲ್ಲಣಕ್ಕೆ ಕಾರಣ ಆಗಿದೆ, ಪರವಾಗಿಲ್ಲ ಕಣೋ, ಒಳ್ಳೊಳ್ಳೆ ಕನ್ನಡ ವರ್ಡ್ ಬರ್ತಾ ಇದೆ, ಜನ ಎಲ್ಲ ಟೆನ್ಸ್ಡ್ ಆಗಿದ್ದಾರೆ ಅಂಥ ಸಿಚುವೇಶನಲ್ಲಿ ಪಾರ್ಟಿಗಳು ಒಪ್ಕೊಂಡ್ರು ಸಹ ಕೋರ್ಟ್ ಅಷ್ಟು ಈಸಿಯಾಗಿ ಕಾಂಪೌಂಡ್ ಆಗೋದಕ್ಕೆ.
ಬಟ್ ನಾನು ಅದ್ರ ಮಧ್ಯನೂ ಒಂದು ಎಕ್ಸಾಂಪಲ್ ಕೊಡ್ತೀನಿ ಗಣೇಶ. ಒಬ್ಬ ಗಂಡ ಒಂದು ಹೆಂಡತಿಗೆ ತುಂಬ ಚೆನ್ನಾಗಿ ಹೊಡೆದು ಬಿಡ್ತಾನೆ.
ಒಂದೇ ಸೆಕೆಂಡ್, ನಿಮಗೆ ರಾಜೇಂದ್ರ ಎಷ್ಟೊತ್ತಿಗೆ ರೆಡಿ ಆಗ್ತಿದಾರೆ ಅಂತ ಗೊತ್ತಾಗ್ಬೇಕಂತ ಹೇಳಿದ್ರೆ ಅವರು ಲಿಪ್ಸ್ ನೋಡ್ತಾ ಇರಿ. ಯಾವಾಗ ಒಂದು ಸಣ್ಣ ಸ್ಮೈಲ್ ಬರುತ್ತೆ, ಅದ್ರ ಅರ್ಥ ಅವ್ರ ತಲೆಯಲ್ಲಿ ಏನೋ ಓಡ್ತಾ ಇದೆ ಅಂತ ಹೇಳಿ. ಹಾಂ, ಈಗ ಹೇಳಿ, ಗಂಡ ಹೆಂಡತಿ. ಹಾಂ ಹಾಂ
ಗಂಡ ಹೆಂಡತಿ ತುಂಬ ಕೆಟ್ಟದಾಗಿಲ್ಲ ಸ್ಟ್ಯಾಬೇ ಮಾಡ್ಬಿಟ್ಟಿದ್ದಾನೆ ಕೋಪಕ್ಕೆ.
ಹ್ಞೂ ಹ್ಞೂ
ನಾಳೆ ಗಂಡ ಹೆಂಡತಿ ಒಂದಾಗ್ತೀನಿ ಅಂದ್ರೆ ಆಗತ್ತಾ? ಅದು ಇಬ್ರು ಪರ್ಸನಲ್ ಪಾರ್ಟ್
ಪ್ರೈವೇಟ್ ವಿಷಯ ಅಂತ ಆದರೂ ಹಾಂ ಓಕೆ, ಅಲ್ಲ ಆಗಲ್ಲ, ಯಾಕಂದರೆ ಪನಿಷ್ಮೆಂಟ್ ದೊಡ್ಡದಿರುತ್ತೆ. ಮತ್ತು
ಅಲ್ಲ. ಸುಪ್ರೀಂ ಕೋರ್ಟು ಸಾರಿ ಲಿಸ್ಟ್ ಆಗಿದೆ, ಯಾವುದು Compoundable ಯಾವುದು non compoundable ಅಂತ.
ಹ್ಞೂ ಅಂತ. ಹಾಂ
ಸೊ ಅದ್ರಲ್ಲಿ ಮಾತ್ರ Compoundable non compoundable ಆಗುತ್ತೆ.
ಹ್ಞೂ ಅದೇ ಅಲ್ಲ, ಇದು ಅಂದರೆ ನೀವು ಅಂದರೆ ಅಲ್ಲ ಅಲ್ಲ ಕರೆಕ್ಟ್.
But still you can carry on. ಇದು ಆ ಟಾಪಿಕ್, ನಿನ್ನ ಟಾಪಿಕ್, ನಿನ್ನ ಫ್ಲೋನ ನಿಲ್ಸಲ್ಲ, you carry on with that.
ನೀವು ರಾಜೇಂದ್ರ ಹೇಳಿ ತುಂಬ ಇಂಪಾರ್ಟೆಂಟ್ ಪಾಯಿಂಟ್. ನಾಳೆಗೆ ನಾನು ಅವಳು ಗಂಡ ಹೆಂಡತಿ ನಾವು ಚುಚಾಡ್ಕೊಳ್ತೀವಿ ಅಂತೇಳಿ ಮುದ್ದಾಡ್ಕೊಳ್ಳೋದು ಓಕೆ, ಚುಚಾಡ್ಕೊಳ್ಳೋದು not okay ಅಂತ. ಇದು ಹೊಸ ವರ್ಡ್, ಚುಚಾಡ್ಕೊಳ್ಳೋದು.
ಓಕೆ, ಸೊ ಅಲ್ಲಿ ಅಲ್ಲ, ನೀವು ಅದು ಎಕ್ಸಾಂಪಲ್ ತಂದು ಒಳ್ಳೇದಾಯ್ತು. ಪ್ರೈವೇಟ್ ಇಬ್ರು ನಡುವೆ ಆಗಿದೆ, ನಾವಿಬ್ರು ಹೊಂದಾಣಿಕೆ ಮಾಡ್ಕೊಳ್ತೀವಿ ಅಂದ್ರೆ ಆಗಲ್ಲ. ಡೆಫಿನೆಟ್ಲಿ ಅಲ್ಲಿ ಸ್ಟೇಟ್ ಅನ್ನೋದು ಹೊರಗಡೆ ಜನರು ಇದಾರಲ್ಲ, ಅದನ್ನ ನೀವು ಸ್ಟೇಟ್ ಅಂತ ಅನ್ಕೊಳ್ಳಿ. ಅಲ್ಲಿ ಜನರಿಗೆಲ್ಲ ಡಿಸ್ಟರ್ಬ್ ಆಗಿದೆ ಅನ್ನೋದು ಏನಾದರೂ ಇದ್ದರೆ ಡೆಫಿನೆಟ್ಲಿ ಅದನ್ನು ನಾವು ಇಬ್ರದ್ದು ಪ್ರೈವೇಟ್ ಮ್ಯಾಟ್ರ್ ಅಂತ ಹೇಳಲ್ಲ. ಬಟ್ ರಾಜೇಂದ್ರ, ಒಂದು ಇಂಟ್ರೆಸ್ಟಿಂಗ್ ಕೇಸ್ ಬಂದಿತ್ತು ಆ್ಯಕ್ಚುಲಿ. ಏನಾಗಿದೆ ಅಂದರೆ, ಈ ಬೈಗಮಿ ಇದೆಯಲ್ವಾ, ಎರಡು ಅಥವಾ ಎರಡಕ್ಕಿಂತ ಜಾಸ್ತಿ ಜನರನ್ನ ಹಿಂದೂ ಇದರಲ್ಲಿ ಮದುವೆ ಆಗೋಕ್ಕೆ ಆಪ್ಷನ್ ಇಲ್ಲ ಆ್ಯಕ್ಚುಲಿ. ಅದಕ್ಕೆ ಯಾಕೆ ಅಷ್ಟು ದುಃಖ ಪಡ್ತಿದೀಯಾ?
ನನಗೇನಿಲ್ಲ,
ಓಕೆ, ನಾನು ಇದು ಹೇಳ್ತಾ ಲಾ ಹೇಳ್ತಾ ಇದ್ದೀನಿ.
I am happy.
So ಇಲ್ಲೇನಾಗಿದೆ ಅಂದರೆ, ಬೈಗಮಿದೊಂದು ಕೇಸ್ ಆಗಿತ್ತು. ಕೇಸಲ್ಲಿ ಅವನು ಇಬ್ರನ್ನ ಮದುವೆ ಆಗಿದ್ದ, ಮತ್ತು ಅವರಿಬ್ಬರು ಒಪ್ಕೊಳಕ್ಕೆ ರೆಡಿ ಇದ್ರು. ಅಂದರೆ ಇಲ್ಲ, ನಾವು ರಾಜಿ ಆಗ್ತೀವಿ ಅಂತೇಳಿ. ಯಾಕಂದ್ರೆ ಅವನು ಜೈಲಲ್ಲಿ ಇರೋದ್ರಿಂದ ಯಾರಿಗೂ ಸುಖ ಇರಲಿಲ್ಲ. ಸೊ ಹಂಗಿರುವಾಗ
ಯಾರಿಗೆ ಸುಖ ಇರಲಿಲ್ಲ ಗಣೇಶ?
I mean ಯಾರಿಗೂ ಸುಖ ಈ ಕಾಶಿನಾಥ್ ಜಗ್ಗೇಶ್ ಅಂಗಲ್ ಕ್ವಶನ್ ಬೇಡ. ಯಾರಿಗೂ ಸುಖ ಇರಲಿಲ್ಲ. ಮತ್ತೆ ಎರಡು ಮದುವೆ ಆಗಿದ್ದ ಅವನು ಜೈಲಿಗೆ ಹೋದರೆ ಯಾರಿಗೂ ಸುಖ ಇಲ್ಲ. ಸೊ ನಾವು ಹೊಂದಾಣಿಕೆ ಮಾಡ್ಕೊಂಡಿರ್ತೀವಿ ಅಂತೇಳಿ. ಇಲ್ಲಿ ಆ್ಯಕ್ಚುಲಿ ಇದು non compoundable offence list ಆಗಿದೆ ಬೈಗಾಮಿ. ಬಟ್ ಈ ಕೇಸಲ್ಲಿ ಹೈಕೋರ್ಟಿಗೆ ಒಂದು ಪವರ್ ಇದೆ, ನೀವು ಹೇಳ್ತಾ ಇದ್ರಿ.
ಎಸ್, ಹೈಕೋರ್ಟಲ್ಲಿ ಹೋಗಿ ಕ್ವಾಶ್ ಮಾಡ್ಕೋಬೋದು.
ಹಾಂ,
Okay, in case the court believes that ಇದರಿಂದ ಯಾರಿಗೂ ತೀರಾ ತೊಂದರೆ ಆಗಲ್ಲ ಅಂತ ಹೇಳಿದ್ರೆ ಡೆಫಿನೆಟ್ಲಿ ಕ್ವಾಶ್ ಆಗುತ್ತೆ, ರಾಜಿ ಮಾಡ್ಕೋಬೋದು.
okay. ಹ್ಞೂ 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 ಹ್ಞೂ
It is not affecting people at large ಅಂತ ಹೇಳಿದ್ರೆ, yes, they definitely will quash the case in the high court.
Okay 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 okay. So non compoundable ಅಫೆನ್ಸಲ್ಲೂ ಸಹ ಹೈಕೋರ್ಟ್ ಮನ್ಸು ಮಾಡಿದರೆ, ಆ ಕೇಸನ್ನೇ ಕ್ವಾಶ್ ಮಾಡಿದರೆ ಅಂದರೆ, ಹಾಂ, ಅದೇ ಹೈಕೋರ್ಟ್ ಅಫ್ಕೋರ್ಸ್ ಏನಂದರೆ, ಈಗ ಪ್ರತಿಯೊಬ್ಬ ಜಡ್ಜು ಒಂದು ಜಡ್ಜ್ಮೆಂಟನ್ನು ಬರೆಯುವಾಗ ಅಥವಾ ಕ್ವಾಶ್ ಮಾಡುವಾಗ ಆ ಜಡ್ಜಿಗೂ ಒಂದು ಕ್ರೆಡಿಬಿಲಿಟಿ ಇರುತ್ತೆ, ಇಂಟಿಗ್ರಿಟಿ ಇರುತ್ತೆ.
ಎಲ್ಲನೂ ಅಲ್ಲ, ಮನಸ್ಸು ಮಾಡಿದ್ರೆ. ಎಸ್, ಎಕ್ಸಾಕ್ಟ್ಲಿ.
ಅವರು ಯಾವತ್ತೂ ಅದನ್ನ ರಿಸ್ಕ್ ತಗೊಂಡು ಯಾರನ್ನ ಸೇವ್ ಮಾಡೋಕ್ಕೆ ಹೋಗಲ್ಲ ಅಂತ ಅಂದ್ಕೊಳ್ತೀವಿ ನಾವು. ಸೊ ಹಾಗಿರುವಾಗ ಡೆಫಿನೆಟ್ಲಿ ಅವರು ಅದನ್ನು ರೀಸನೇಬಲ್ ಆಗಿ ಯೂಸ್ ಮಾಡ್ತಾರೆ. ಮತ್ತು ಅಂಥದ್ದೊಂದು ರೈಟನ್ನು ಯೂಸ್ ಮಾಡಿ ಇದು ಮಾಡಿದರು. ಮತ್ತು ಅದಕ್ಕಿಂತ ಮೊದಲು ಸುಪ್ರೀಂ ಕೋರ್ಟಲ್ಲಿ ಒಂದು ಜಡ್ಜ್ಮೆಂಟ್ ಬಂದಿತ್ತು ಆ್ಯಕ್ಚುಲಿ, non compoundable ಅಫೆನ್ಸಿಗೆ ಕಾಂಪೌಂಡ್ ಮಾಡಿಬಿಟ್ಟಿದ್ರು. ಬಟ್ ಅದರ ನೆಕ್ಸ್ಟ್ ಫಾಲೋಅಪ್ ಜಡ್ಜ್ಮೆಂಟಲ್ಲಿ ಹೇಳಿದರು, ಲಾ ತುಂಬ ಕ್ಲಿಯರಾಗಿ ಹೇಳಿದೆ ಯಾವುದಕ್ಕೆ compoundable ಆಗ್ಬೋದು, ರಾಜಿ ಆಗ್ಬೋದು, ಯಾವ್ದು ಆಗಲ್ಲ ಅಂತೇಳಿ. ಸೊ ಯಾವುದು ರಾಜಿ ಆಗಕ್ಕಾಗಲ್ಲ ಅಂತ ನಾವು ಬರ್ದಿದ್ದೀವಲ್ಲ, ಅದ್ರ ಮೇಲೆ ನೀವು ಬುದ್ಧಿ ಉಪಯೋಗಿಸೋಕೆ ಹೋಗಬೇಡಿ, ಅದು ಮಾಡೋಕ್ಕಾಗಲ್ಲ ಅಂತಲೇ ಸುಪ್ರೀಂ ಕೋರ್ಟ್ ಪುನಃ ಜಡ್ಜ್ಮೆಂಟ್ ಕೊಡ್ತು. But yeah, it is going forward. ಇದು ಈ ಥರ ಕೇಸಸ್ ಇಲ್ಲಿ ಕ್ವಾಶ್ ಮಾಡುವಂಥ ಅಧಿಕಾರವನ್ನು ಹೈಕೋರ್ಟ್ ಡೆಫಿನೆಟ್ಲಿ ಯೂಸ್ ಮಾಡ್ಬೋದು. I think that is more than enough ಅಂತ ಅಂದ್ಕೊಳ್ತೀನಿ. ರಾಜೇಂದ್ರನು ಬೇರೆ ಸ್ವಲ್ಪ ನಾಟಿ ಇದ್ದಾರೆ ಇವತ್ತು.
ಈ ವಾರಕ್ಕೆ ಇಷ್ಟು ಸಾಕು.
ಹೌದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ. ಅಲ್ಲಿ ತನಕ ಡೆಫಿನೆಟ್ಲಿ ನೆಕ್ಸ್ಟ್ ವಿಡಿಯೋ ನಮಗೆ ಕಂಟೆಂಟ್ ಆಲ್ರೆಡಿ ತಲೆಯಲ್ಲಿದೆ, ನೀವು ಸ್ವಲ್ಪ ತಲೆ ಕೆಡಿಸ್ಕೊಳ್ಳಿ.
ಅಲ್ಲಿ ಬಾಯ್.
ಯಾರೋ ರಸ್ತೆ ಮೇಲೆ ನೀವು ಸುಮ್ಮನೆ ಹೋಗ್ತಿರುವಾಗ ಕೈ ಅಡ್ಡ ತೋರಿಸಿ ನಿಮ್ಮ ಬೈಕಲ್ಲಿ ಡ್ರಾಪ್ ಕೊಡಿ ಅಂತ ಹೇಳ್ತಾರೆ.
ನೀವು ಡ್ರಾಪ್.
ಸಾಧಕ ಬಾಧಕಗಳನ್ನ ಡಿಸ್ಕಸ್ ಮಾಡೋಣ.
ಯಪ್ಪ, ಏನು ವರ್ಡಿಂಗ್ ಗುರು, ಸಾಧಕ ಬಾಧಕ. ರಾಜೇಂದ್ರ ಇವತ್ತು ಡಿಫ್ರೆಂಟ್ ಇದರಲ್ಲಿದ್ದಾರೆ. Okay, I think that's also a tea break for us. ನೋಡ್ತೀವಿ.
ಆಮೇಲೆ ನಾನು ಇನ್ನೊಂದು ರಿಕ್ವೆಸ್ಟ್ ಏನಂದರೆ, ಇನ್ನು ನಿಮಗೆ ಯಾವ ಥರ ಟಾಪಿಕ್ ಬೇಕು ಅಂತ ನಿಮ್ಗನ್ಸುತ್ತೋ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಆ ಟಾಪಿಕ್ ಬಗ್ಗೆ ಮುಂದಕ್ಕೆ ಫ್ಯೂಚರಲ್ಲಿ ಡಿಸ್ಕಸ್ ಮಾಡೋಣ.
ಓಕೆ, ಮತ್ತೆ ಇನ್ನೇನಾದ್ರು ನಿಮ್ಮಲ್ಲಿ ಲಪಡ ಇದೆ, ನಿಮ್ಗೆ ರಾಜಿ ಆಗಕ್ಕಿದೆ ಅಥವಾ ನಿಮಗೆ ಕೋರ್ಟಲ್ಲಿ ಹೋಗಿ ಫೈಟ್ ಮಾಡೋದಕ್ಕಿದೆ ಅಂತ ಹೇಳಿ, ಡೆಫಿನೆಟ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನೋಡಿ, ಅಲ್ಲಿ ನಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ಕೊಟ್ಟಿರ್ತೀವಿ. I think, yeah, that's it. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ.
That's it.
ಅಲ್ಲಿ ತನಕ ನಮಸ್ಕಾರ.